ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಸಂಚಾರ ಪೊಲೀಸಿಂದ ಒಂದು ವಿಶೇಷ ಸೂಚನೆ. ಯಾರು ಅವರ ದ್ವಿಚಕ್ರವನ್ನು ದುರುಪಯೋಗ ಮಾಡ್ಕೊಂಡು ವೀಲಿಂಗನ್ನು ಮಾಡ್ತಾರೆ, ಸ್ಟಂಟ್ ರೇಸಿಂಗನ್ನು ಮಾಡ್ತಾರೆ, ಅವ್ರ ಮೇಲೆ ಕಟ್ಟುನಿಟ್ಟಾದ ಕ್ರಮವನ್ನು ಬೆಂಗಳೂರು ಸಂಚಾರ ಪೊಲೀಸ್ ವತಿಯಿಂದ ನಾವು ಜರುಗಿಸ್ತಾ ಇದ್ದೇವೆ. ವಿಶೇಷವಾಗಿ ಯಾರು ವೀಲಿಂಗನ್ನು ಮಾಡ್ತಾರೆ ಅವ್ರ ವಿರುದ್ಧ ಕ್ರಿಮಿನಲ್ ಕೇಸನ್ನು ದಾಖಲಿಸ್ತೇವೆ. ಅದಲ್ಲದೆ ಅವರ ಏನು RC ಇದೆ ಅದನ್ನು ಕ್ಯಾನ್ಸಲೇಷನ್ಗೆ ನಾವು ಶಿಫಾರಸ್ ಮಾಡ್ತಾ ಇದ್ದೇವೆ. ಅದಲ್ಲದೆ ಒಂದು ವೇಳೆ DL ಹೊಂದಿದ್ದಲ್ಲಿ DL ಅನ್ನು ಕ್ಯಾನ್ಸಲೇಷನ್ ಮಾಡ್ತಾ ಇದ್ದೇವೆ. ಯಾರು DL ಇರೋದಿಲ್ಲ ಅಥವಾ ಅಪ್ರಾಪ್ತರಿರ್ತಾರೆ ಅಂಥ ವಾಹನ ಮಾಲೀಕರ ಮೇಲೆ ನಾವು ಕೇಸನ್ನು ದಾಖಲಿಸ್ತಾ ಇದ್ದೇವೆ, ಪೋಷಕರ ಮೇಲೆ ಕೇಸ್ ದಾಖಲಿಸ್ ಮಾಡ್ತಾ ಇದ್ದೇವೆ. ಇದೆಲ್ಲ ಅಲ್ಲದೆ ಯಾರು ಇಂಥ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ ಅವ್ರ ಮೇಲೆ ಸೆಕ್ಯೂರಿಟಿ ಪ್ರೊಸೀಡಿಂಗ್ಸನ್ನು ಮಾಡಿ ಅವರಿಂದ ಒಂದು ಮುಚ್ಚಳಿಕೆಯನ್ನು ತೊಗೊಳ್ತಾ ಇದ್ದೀವಿ. ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡೋದಲ್ಲಿ ದಂಡನೀಯ ಅಪರಾಧವಾಗಿರ್ತದೆ, ದಂಡವನ್ನು ನಾವು ಪಾವತಿಸ್ಕೋತೇವೆ. ಅದರಿಂದಾಗಿ ಎಲ್ಲರೂ ಕೂಡ ಕಟ್ಟುನಿಟ್ಟಾಗಿ ಕಾನೂನನ್ನ ಪಾಲಿಸಬೇಕು ಮತ್ತು ವೀಲಿಂಗು ಇತ್ಯಾದಿಯಲ್ಲಿ ಅವರು ತೊಡಗಬಾರ್ದು, ಸುರಕ್ಷಿತವಾಗಿ ಕ್ರಮಗಳನ್ನು ಜರುಗಿಸಬೇಕು ಮತ್ತು ಸುರಕ್ಷಿತವಾಗಿ ಚಾಲನೆಯನ್ನು ಮಾಡಬೇಕಂತ ಈ ಮೂಲಕ ಸೂಚಿಸ್ತೇನೆ.